ಯಲಗೋಡ್.
ನೋಡಿ, ಯಾವ ಊರು?
ಯಲಗೋಡ್ ಸರ್.
ಎಲಗೋ ಯಲಗೋಡ. ಸೊ ಅದೇ ನನಗೆ ಆಕ್ಚುಲಿ I V Hiremath ಅಂತ ಪ್ರೊಫೆಸರ್ ಅವರು, ಪೌರಾಣಿಕರು, ಇವತ್ತು ನನ್ನ ಮಧ್ಯಾಹ್ನ ಒಂದು ಕಾಲ್ ಮಾಡಿ ಹೇಳ್ತಾರ, ಆ, ಗುರುಗಳು ಇವತ್ತು ನಿಮ್ಮ ತಂಡಕ್ಕೆ ಒಬ್ಬ ಕಲಾವಿದನ ಕಳಿಸಿಕೊಡ್ಬೇಕಂತ ಅನ್ಕೊಂಡಿದ್ದೀನಿ.
ಯಲಗೋಡ್.
ಸಂಗೀತದೊಳಗೆ ಅವರು ಒಳ್ಳೆಯ ಹೆಸರನ್ನ ಮಾಡಕತ್ತಾರ ಅವರು. ಇದ್ರ ಮೂಲಕ.
ವಿದ್ವತ್ ಮುಗಿದ ಸರ್, ವಿದ್ವತ್ ಮುಗಿದ ಸರ್.
ವಾವ್, ಗ್ರೇಟ್. ಚಪ್ಪಾಳೆ ಬರಲಿ ಒಂದ್ಸಲ ಗಟ್ಟಿಯಾಗಿ. ಜೊತೆಗೆ ಅದರ ಜೊತೆಯಾಗಿ ಈ ಒಂದು ಇರುಳು ಕುರುಡತನ ಅಂತ ಅನ್ಕೊಳ್ತೀನಿ ನಾನು ಅದನ್ನ.
ಇದೊಂದು ಮಾಡ್ಬೇಕನ್ನೋ ಆಸೆ ಸರ್.
ಆಸೆ ಐತೆ, ಖಂಡಿತವಾಗಿ ಖಂಡಿತವಾಗಿ.
ಹಾಂ ಸರ್, ಸರ್ ಖಂಡಿತ ರೀ ಸರ್.
ಈ ಈ ಕಣ್ಣಿನ ದೃಷ್ಟಿ ಯಾವಾಗ್ಲಿಂದ ನಿಮಗೆ ಪ್ರಾಬ್ಲಮ್ ಐತೆ?
ಹುಟ್ಟುಟ್ಲೆ ಅದ್ರಿ ಸರ್.
ಹುಟ್ಟುದಿನ. ಸೊ ಇರುಳು ಕುರುಡತನ ಅಂದ್ರೆ ನಿಮ್ಗೆ ಎಲ್ಲರಿಗೂ ಗೊತ್ತಿರ್ಲಿ, ಎ ಜೀವಸತ್ವದ ಕೊರತೆಯಿಂದ ಬರುವಂತ ಒಂದು ಕಾಯಿಲೆ ಇದು. ಅಂದ್ರೆ ಎ ಜೀವಸತ್ವ ಆಗಿರ್ತಕ್ಕಂಥವುಗಳ ಕಜ್ರಿ ಏನದಾವಲ್ಲ ತರಕಾರಿಗಳು, ಅವು ಜಾಸ್ತಿ ನಾವು ಇದು ಮಾಡದೇ ಇದ್ರೆ ಬಾಲ್ಯದಿಂದಲೇ ಅದೊಂದು ಅಡಾಪ್ಟ್ ಆಗುತ್ತೆ. ಈ ಒಂದು ಕಾಯಿಲೆ ಹೆಂಗಿರ್ತಪ್ಪ ಅಂತಂದ್ರೆ ಕತ್ಲಾಗ್ತಾ ಆಗ್ತಾ ಆಗ್ತಾ ಆ, ನಮ್ಗೇನು ಕಾಣೋದಿಲ್ಲ. ಬೆಳಕಿದ್ರೆ ಮಾತ್ರ ಸ್ವಲ್ಪ ಬ್ಲರ್ ಬೈಕ್ ಕಾಣುತ್ತೆ ವಿನಃ ಅದನ್ನು ಹೊರತುಪಡಿಸಿ ಕಂಪ್ಲೀಟ್ ಆಗಿ ಇದಾಗುತ್ತೆ. ಹಾಗಾಗಿ ಇವತ್ತಿನ ದಿವಸ ನೀವು ಬಂದಿದ್ದೀರಿ, ಆ ಭಗವಂತ ನಿಮ್ಗೆ ಇನ್ನಷ್ಟು ಶಕ್ತಿ ಕೊಟ್ಟು ಇನ್ನಷ್ಟು ಕಣ್ಣಿನ ಶಕ್ತಿ ಹೆಚ್ಚಾಗತ್ತೆ. ಸ್ವಲ್ಪ ತರಕಾರಿಗಳನ್ನ ತಿನ್ಲಿ. ಎಲ್ಲ ನಿಮ್ಮ ಪ್ರೀತಿಯ ಶುಭಾಶಯಗಳ ಸಲ್ಲಿಸಿ ಜೋರಾಗಿ ಜೋರಾಗಿ ಚಪ್ಪಾಳೆ ಗಟ್ಟಿಯಾಗಿ.
ಇದ್ದ ಮಾಡಿರಲಿಲ್ಲ ಒಂದು ರೂಪಾಯಿ ಸಾಲ, ಒಲ ಮನಿ ಹೋಗತವನ ಸತೈತಿ ನಿನ್ನ ಪ್ರೀತಿ ಮಾಡಿದ ಮ್ಯಾಲ.
Thank you.
Thank you Annaji, thank you, ಧನ್ಯವಾದಗಳು.
ನಮ್ಮವೆಲ್ಲ ನಮ್ಮವೆಲ್ಲ ಹೋಗಿಂದ ಇಲ್ಲಿಗೆ ಬಂದೇವು ನಾವು.
ಹುಟ್ಟಿದವರಿಗೆ ಹೊಂದದ.
ಅಣ್ಣಾಜಿ, ಒಂದು ಮಾತು ಹೇಳ್ಬಿಡ್ತೀನಿ. ಏಳು ಗಣ್ಣಿದ್ರು ಕೂಡ, ಅಂಧನಾದ್ರೂ ಕೂಡ, ನನ್ನ ನಡೆದಾಡುವ ದೇವರು, ನನ್ನ ಗುರುಗಳು, ನಮ್ಮ ಸಂಗೀತದ ಗಂಧರ್ವ ಲೋಕದ ಗುರುಗಳು, ಕಣ್ಣು ಕಾಣದಿದ್ರು ಕೂಡ ಇಡೀ ಜಗತ್ತಿಗೆ ನಡೆದಾಡುವ ದೇವರಾಗಿದ್ದು ನಮ್ಮ ಗದುಗಿನ ಗಾನ ಗಂಧರ್ವ ನಡೆದಾಡುವ ದೇವರು ಪಂಡಿತ್ ಪಂಚಾಕ್ಷರಿ ಗವಾಯಿಗಳು, ಪಂಡಿತ್ ಪುಟ್ಟರಾಜ ಗವಾಯಿಗಳ ಅಪ್ಪನವರು ಕಣ್ಣಿಂದ ಕುರುಡರಾದ್ರೂ ಕೂಡ ಇಡೀ ಸಂಗೀತ ಎಂಬ ತಾಯಿಯ ಆಶೀರ್ವಾದದಿಂದ ಒಳಮನಸ್ಸಿನ ಒಳಗಣ್ಣಿನಿಂದ ಇಡೀ ಜಗತ್ತಿಗೆ ನಡೆದಾಡುವಂತ ದೇವರಾಗುವಂತ ಶಕ್ತಿ ಅವರಿಗಿತ್ತು. ಆ ಶಕ್ತಿ ನಿನ್ನಲ್ಲಿ ಐತಿ ಹುಲಿ. ಬೆಳೆ ಒಳ್ಳೇದಾಗ್ಲಿ, ಭಗವಂತನ ಆಶೀರ್ವಾದ ಇರ್ಲಿ, ತಂದೆ ತಾಯಿ ಆಶೀರ್ವಾದ ಸದಾ ಇರ್ಲಿ, ಒಳ್ಳೇದಾಗ್ಲಿ. Thank you.
Okay, ready, next song ನಮ್ಮ ಚೇತನ್ ಚವ್ಹಾಣ್ ಅವರು.
ಹಾ, ಹಾಗೆ ಯಾರ ಅಣ್ಣ ಕಮಿಟಿ ಕೇಳಿದ್ರಲ್ಲಪ್ಪ, ಏನದ?
Thank you sir. ಹಾ, ಇಲ್ಲೇ ತಡಿ ಹೇಳ್ತೇನೆ ನನಗೆ ಬಾಬು ಅವರವರು. ಆ ಬಾಬು ಅವರು ಈ ಪೀಳಿಗೆ ಬರೋದಕ್ಕೆ ಮುಖ್ಯ ಕಾರಣ ಏನು?
ಚಿಗವ
ಏ ಬಾರ ಚಾ ಸಿಗವ.
ಚಿಗವ್ ಚಿಗವ್ ಚಿಗವ್. ಒಂದ ಮಾತು ಹೇಳ್ಬಿಡ್ತೀನಣ್ಣ, ನನ್ನ ಅಂತ್ಯಕ್ಕೆ ಏನೂ ಇಲ್ಲ ಅಂತ ಬಿಟ್ಟು ಹಾಲು ಬಿಟ್ಟು ಹೋದಕ್ಕಿನ ಆ ಮಟ್ಟಕ್ಕೆ ಮೆರೆಕತ್ತಾಳ ಅಂದ ಮ್ಯಾಗ ಬಿಟ್ಟು ಕೊಟ್ಟ ಮಗ ಮಾ ಊರಾಗ ಎಟ್ಟ ತಿಂಡಿಲೆ ಮೇಲೆ ತೋರಿಸಬಾರ್ದು. ಇವತ್ತು ಮರಗಾಕತ್ತಾಳಾಕಿ ಮೈಲಾರಿನ ಯಾಕೆ ಬಿಟ್ಟೆನ ಆವಾಗಂತ. ಹಂಗ ನಮ್ಮ ಹುಡುಗರು ಊರಾಗ ತಿಂಡಿಲೆ ಬೆಳ ತೋರಿಸ್ಬೇಕು. ಬಿಟ್ಟು ಹೋದಾಕಿ ಮುಂದನ ಬೆಳಿಬೇಕು. ಬಿಟ್ಟು ಹೋದಾಕಿ ಮುಂದೆ ನಾವು ಮತ್ತೆ ಏನೋ ಕಳ್ಕೊಂಡು ಅಡ್ಡಾಡ್ಬಾರ್ದು.
ಶಬಾಷ್ ಹುಲಿ. ಮೈಲಾರನ ಉದ್ದೇಶ ಏನಪ್ಪಾ ಅಂತಂದ್ರ, ಆದ ಘಟನೆ ಬಿಟ್ಟು ಹೋದಕ್ಕೆ ಹತ್ತು ವರ್ಷದ ಮ್ಯಾಗ ಮಕ್ಕಳು ಕರ್ಕೊಂಡು ದೂರ ನಿಂತಿಂತ ಕಾರ್ಯಕ್ರಮ ನೋಡುವಾಗ ಆಕಿನ ಮಕ್ಕಳು ಹೋಗ ಅನ್ಬೇಕು.
ನೋಡ್ಯಾನ್ರಿ.
ಏನಂದ್ರ, ಮಮ್ಮಿ ಮಮ್ಮಿ ಇವನೇ ನಮ್ಮ ಪಪ್ಪ ಆಗಿದ್ರ ಮಸ್ತ್ ಆಕಿತ್ ನೋಡೋದು.
ಅಲ್ಲ, ನಾವ್ ಎದಕ್ ಬಿಟ್ಟೋಗಿರ್ತೀವಿ? ನೀವು ಉದ್ಧಾರ ಆಗ್ಲಿ ಅಂತ ಬಿಟ್ಟೋಗಿರ್ತೀವಿ ನಾವು.
ಬೇಕಾದಾಗ ಮಾವ ಇಷ್ಟ. ಬೇಕಾದಾಗ ಮಾವ,
ಅಲ್ಲ, ಅವಾಗೆಲ್ಲ ನೀವು
ಬೇಕಾದಾಗ ಮಾವ,
ಬಿಟ್ಟಿರಿ ಬಿಟ್ಟಿರಿ ಮಾತು.
ಬೇಕಾದಾಗ ಮಾವ. ಏ ಮಾಮ, ಆಕಿ ಲಂಗ ಬಿಡ. ಏ
ಅಲ್ಲ, ಬಿಟ್ಟಿರಿ ಬಿಟ್ಟಿರಿ ಮಾತಿಗ ಬಿಟ್ಟಿರಿ, ಬಿಟ್ಟು ಹೋಗ ಬಿಟ್ಟಾಗ ಎದಕ್ ಬಿಟ್ಟಾಗಂತಿ ನೀವು ಉದ್ಧಾರ ಆಗ್ಲಿ.
ಎದಕ್ ಬಿಟ್ಟು ಹೋಗ್ಯಾಳ ಆಕಿ? ರೊಕ್ಕ ನೋಡಿ ಹೋಗ್ಯಾಳ, ಆಸ್ತಿ ನೋಡಿ ಹೋಗ್ಯಾಳ, ಕಟ್ಕೊಂಡ ಗಂಡಗ ನೌಕರಿ ಐತಂತ ಬಿಟ್ಟು ಹೋಗ್ಯಾಳ.
ಹಾ, ಅದಕ್ಕೆ ಹೇಳೋದು ನಿಮ್ಮ ಅವನ ಸಿಕ್ಕ ಹುಡುಗ ಲಕ್ಕದ ತಿಳ್ಕೊ ತಿಳ್ಕೊಂಡು ಜೀವನ ಮಾಡ್ರಿ.
ಏ ಏ ಮನಸ್ ನೋಡಿ ಲವ್ ಮಾಡ್ರಿ, ಪರ್ಸ್ ನೋಡಿ ಮಾಡೋದ್ ಬಿಡ್ರಿ.
ಅಲ್ಲ
ಏ ಅಲ್ಲ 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 ಅಲ್ಲ, ನಾವು ಬಡದ ಬಾಯಾಗ ಹಾಕೊಂಡೇನು ಕೂದಲ ಪಿನ್ನ ಮಾರೋರು ಬಂದಾರಿ.
ಏ ಬ್ಯಾಟ್ರಿ ಕ್ಲಾಸ್ ಸುಮ್ಮನಿಲ್ಲ ನಡೆ. ಅವ್ರ ಬಾಯಾಗ ಹಾಕೊಂಡಿರ್ಬೋದು, ನಾ ತಿಂದು ಉಳ್ತೀನಿ ಹೊಳ್ಳಿ.
ಅಲ್ಲ, ನನಗ ಮಾತಾಡಕ್ ಬಿಡ್ರಿ ಇಬ್ರು.
ಏನ್ ಅನಾಹುತದಿ ಅವನ
ಎದಕ್ ಬಿಡ್ಬೇಕು? ನಿಮ್ಮವ್ರು ನಿಮಗ್ ಬಿಟ್ಬಿಟ್ಟ ಇವತ್ತು ಹುಡುಗರ ಜೀವನ ಯಾರ ಮುಂದೆ ಹೇಳಾರ್ದಂಗ ಆಗೈತೆ ನಮ್ಮ ಅವ್ರು.
ನಿಮ್ಮ ಅವನು ಗುಡ್ಡೆ ಬಿಸ್ಕಿಟ್ ತಿನ್ನೋರಲ್ಲ, ಪಾರ್ಲೆ ಬಿಸ್ಕಿಟಿಗೆ ಬಂದೇವು ನಾವು.
ಹಾ, ಹತ್ತತ್ತು ರೂಪಾಯಿ ಲಿಫ್ಟ್ ಖರ್ಚು ನಿಮಗ ಇಟ್ಟಿರ್ಬೇಕಾದ್ರೆ ಎರಡ್ ನೂರ ಎಪ್ಪತ್ತು ರೂಪಾಯಿ ಕ್ವಾರ್ಟರ್ ಕುಡಿಬೇಕು.
ಮೂವತ್ತು ರೂಪಾಯಿ ಕಿಲೋ.
ಏ, shut up, shut up, shut up.
ಏಯ್ ಯಾಕೋ ಮೈಲಾರ, ನೀನ್ ಸೆಟಪ್, ನೀನ್ ಸೆಟಪ್,
ಚುಪ್, ಏ ಚುಪ್,
ಸೆಟಪ್. ಏಯ್
ಯಾ ಸೆಟಪ್?
ಶಟ್ ಅಪ್.
ನಾನು ಸೆಟಪ್ ಇಲ್ಲವ, ಸಣ್ಣ ಬಾಕ್ಸ್ ಐತ್ ನಮ್ದು, ಟಾಟಾ ಸ್ಕೈ ಐತ್ ನಮ್ಮ ಮನ್ಯಾಗ.
ಅಲ್ಲ, ಯಾರಿಂದ ಉದ್ಧಾರ ಆಗೋದು? ಯಾರಿಂದ ನೀವು? ನಮ್ಮಿಂದ ಮತ್ ನಮಗ ಗುರ್ರು ಗುರ್ರು ಅಂತೀರಿ ನೀವು.
ಅವಿ ಒಂದ್ ತಲೆಯಾಗಿಡುಗು, ಹುಡುಗರು ಮನಸ್ಸು ಮಾಡಿ ನಿಂತ್ರಂದ್ರ ನೀ ಗಂಡನ ಮನೆ ಎಲ್ಲ ಜೈಲ್ನಾಗಿದ್ರು ನಿನ್ನ ಜೀವನ ಹಾಳು ಮಾಡ್ಬೇಕಂದ್ರೆ ಎಲ್ಲದಕ್ಕೂ ರೆಡಿ ಇದ್ದ ಮಕ್ಕಳು ನಾವು.
ಆಹ್.
ಶಬಾಷ್. ನಿಮ್ಮ ಅವನ
ಯಾಕೆ ಬಿಡ್ತೀವಿ ಹೇಳ?
ಯಾಕ?
ನಾ ಲವ್ ಮಾಡಿದ ಹುಡುಗಿ ನನ್ನ ಅಂತೆಕ್ಕಿದ್ರೆ ಚಂದ ಇರ್ತಾಳ ಇಲ್ಲ ಗೊತ್ತಿಲ್ಲ ದೋಸ್ತ, ಕೊಟ್ಟ ಮನ್ಯಾಗರ ನೆಟ್ಟಗ ಇರ್ಲಿ ಅಂತ ಸುಮ್ಮಿರ್ತೇವೆ ನಾವು. ನಿನ್ನ ಸರಿ ನಮಗೂ ಅಕ್ಕಂಗಿರ್ತಾರ ಅನ್ನೋ ಒಂದ ಒಂದ್ ಕಾರಣಕ್ಕ ಲವ್ ಮಾಡಿದ ಹುಡುಗಿ ಬಿಟ್ಟು ಮತ್ತೆ ನನ್ನ ಬಾಯ್ ಬಾಳ ಸುಳ್ಳು.
ತಿಳ್ಕೋ ತಿಳ್ಕೋ, ನಿಮ್ಮ ಅವನ ನಿಮ್ಮ ಮೇಕಪ್ಗಳು ಎಷ್ಟೋ ಬ್ರೇಕಪ್ ಆಗಿ ಹೋಗ್ಯಾವ ನಮ್ಮ ಹುಡುಗರು.
ಅಲ್ಲ, ಇನ್ನೊಬ್ಬ ಯಾಕೆ ಚಂದನಕ್ಕಿ ಸಿಕ್ಕಿರ್ಬೇಕು, ಅದಕ್ ಬಿಡ್ತೀರಿ ನೀವು.
ಲಾಕ್ ಲಾಕಪಲ್ಲಿ ಇರುವಂತ ಕೈದಿಗಳು ನಂಬ್ರಿ, ಆದ್ರೆ ಮೇಕಪ್ ಮಾಡ್ಕೊಂಡು ಹುಡುಗಿಯರ ಒಟ್ಟು ನಂಬೇಡ.
ಯಾರ ಯಾರ ಮೇಕಪ್ ಮಾಡ್ಕೊಂಡ್ರ? ನಮ್ದು ಒರಿಜಿನಲ್ ಬ್ಯೂಟಿ ಲೇಡೀಸ್. ಆದ್ರೂ ಬೆನ್ನ ಹತ್ತು ಬರ್ತೀರಿ ಈಗ ಕೂಡಿಗಳೇ.
ಅವಿ ಒರಿಜಿನಲ್ ಬ್ಯೂಟಿ ಸುಡಗಾಡಕ್ ಹೋಗಿದ ಹೆಣ ತಲೆಯಾಗ ಹೋಗಿದ ಕೂದಲು ಯಾವತ್ತೂ ಹೋಗಿ ಬರಾಕಿಲ್ಲ.
ಮಾಮ ಬಾಯ್ ತಡಸರ ಒಂದ್ ಮಾತು ಹೇಳ್ತೀನ, ಈಗ ನಿನ್ನ ಮಗಳಿರ್ಬೋದು, ಆದ್ರೆ ನೀನು ಗಣಮಗದೇನೋ ಒಂದ್ ನೆನಪಿರ್ಲಿ, ಆಕಿಗೆ ಸಪೋರ್ಟ್ ಮಾಡಬೇಡ.
ಹಾ, ಹೇಳ ಹೇಳ. ಹಾ, ನಮ್ಮ ಅಪ್ಪದನ. ಹಾ,
ಇಲ್ಲ ನೀ ಇಟ್ಟು ಹೇಳಿದ್ರು ಮೈಲಾರ ನಾ ಅಣ್ಣ ಡೌಟ್ ಬರತ್ತಿತ್ತು.
ನಾ ಹೌದಾ ಅಲ್ಲ ಆತ?
ಹಂಗಲ್ಲ, ನೀನು ಗಣಮಗ ನೆನಪು ಮಾಡ್ಕೊಂಡು ಅಯ್ಯಲ್ಲ.
ನೋಡ ಯಪ್ಪ, ನೀ ಹೇಳ ಅವನಿಗೆ.
ಏ ಮಾವ ಹೇಳ.
ಯಪ್ಪ, ನೀ ಹೇಳು. ಯಾಕ?
ತೋರಿ ಚಪ್ಪಲ್ ತೋರಿ ತೋರಿ.
ಯಪ್ಪ, ನೀ ಬೀಳ್ಬೇಡ, ಅವನಿಗೆ ಬೀಳ್ಸಂತ ನಾನು ನಿನಗೆ ಹೇಳ್ದ.
ಬಿಡ.
ಯವ್ವ, ಅವ ನನಗ ಬಾಯಿ ಬೇಡ ಭಯಕತನ, ಒಂದ್ ಸ್ವಲ್ಪ ಹುಷಾರಿಲ್ಲ
ಹೇಗದ ನೋಡಿ, ಲಿಂಬೆ ತೋ ನಿಂಬೆ ತೋಟದಾಗ ನಿಂತಿರ್ಸು ಬೆದರ್ ಗೊಂಬೆ ಯಾರು?
ಅಣ್ಣ ಎರಡು ಸಾವಿರ ಚಾನ್ಸ್ ಕೊಟ್ಟು ನೋಡತ್ತ ಚಪ್ಪಲ್ ಕೈಯಾಗ ಕೊಟ್ಟು ಕೊಟ್ಟು ಮುಂದೆ
ಅವತ್ತಿನ.
ಏ ಅವಿ ಸರಿ, ಏ ಮಾಮ, ನಿಮ್ಮ ಮಂದಿ ಕೂಡ ಚಪ್ಪಾಳೆ ಹೊಡ್ಸಿ.
ಸಲ ಹೊಡೆದ ಹೋಗ್ಮಲ್ಲಿ.
ನಮ್ಮ ಲೇಡಿ ಟೈಗರ್ಸ್. ಏ, ಚಪ್ಪಾಳೆ ಹೊಡ್ರಿ ಜೋರಾಗಿ.
ಅಯ್ಯೋ,
ಕೇಳ್ತಲ್ಲ?
ಬಿಡ್ರಿ ಅವ್ ಬಿಡ್ರಿ.
ಇವ್ರು ಒಂದ್ ನಾಲ್ಕು ಮಂದಿ ಇಲ್ಲಿ ತಾಯಂದ್ರ, ಇವ್ರು ಸ್ಕೂಲ ಕಾಲೇಜ್ ಹೋಗೋರು ಕೂತಾರ. ಇವ್ರು ಬಿಟ್ರೆ ಹಿಂದಿದ್ದಾರ ಸಂಬಂಧನೇ ಇಲ್ಲ ಅವ್ರು.
ಯಾಕ ನಿಮಗ್ ಕಿವಿ ಕೇಳಿಲ್ಲ ಅಂದ್ರೆ ನಾವೇನ್ ಮಾಡೋದು?
ಯಾರು ಚಪ್ಪಾಳೆ ಹೊಡಿದಿಲ್ಲ
ಹಾ
ಹಾ,
ನಿಮ್ಮ ಮನೆ ದೇವ್ರ ಮ್ಯಾಗ ಆನಿ.
ಹೌದಾ? ಯಾರು ನೀವು ಚಪ್ಪಾಳೆ ಹೊಡೆಯಂಗಿಲ್ಲ ನೋಡ, ನಿಮ್ಮ ದೇವರ ಮೇಲೆ.
ಏ ಅಣ್ಣ, ಹೊಡಿಬೇಡ್ರಿ, ಸತ್ರು ಚಿಂತಿಲ್ಲ, ಅವ್ರಿದ್ದೆ ನಮಗ್ ಸುಖ ಮಾಡಿಲ್ಲ ಅಂತ ಹೊಡಿಬೇಡ್ರಿ.
ಸಾಯಿದೇವ್ರು ಇವ್ರು, ಸಾಯಿದೇವ್ರು.
ಅವಾಗ ನಮಗ್ ನೆಮ್ಮದಿ ಅನ್ನೋದಿರುತ್ತೆ.
ಹ್ಞೂ, ಇವ್ರು ಹಿಂಗ್ ಕಷ್ಟ ಕೊಟ್ಟಿದ್ದಕ್ಕೆ ನಾವು ತಿಂಗಳಗಟ್ಟಲೆ ಊರು ಬಿಟ್ಟು ಬಿಟ್ಟು ಹೊರಗೆ ಹೊಂಟೀವಿ.
ಊರ್ ಬಿಟ್ಟಲ್ರಿ ಸರ.
ಅಲ್ಲ,
ಎಂಟು ದಿನ ಆತು ನಮ್ಮ ರಮೇಶ ಚಿಕ್ಕ ಪಡ್ಕುಲ್ಸಿ ಪೂಲ್ಯ ಕುಡ್ಕೋತ ಕೂತಿರ್ತಾನ.
ನಮಗ ನಮ್ಮನ್ನ ಬಿಟ್ರೆ ಗತಿ ಇರಂಗಿಲ್ಲ. ಎಂಟ್ರ ಹಾಡಾಡ್ತೀರ, ಎಂಟ್ರ ಹಾಡಾಡ್ತೀರ ನೀವು.
ನಾ ನಾ ತಮ್ಲೈನ್ ಅದ ಚಿಕ್ಕ ಪಡ್ಸಲಿ ಪೂಲು ರಮೇಶ್ ಕುಡ್ದು ಕೂತಿರ್ತಾನ ನೋಡಿ, ತಮ್ಲೈನ್ ಬರ್ಬೇಕ ಈಗ ಹೇಳ್ತೀನಿ ಅವನ.
ಹೋಯ್ ಹಾ, ಹುಷಾರಿರ್ರಿ, ಹೋಯ್. ಕೇಳ್ದ ರೊಕ್ಕ ಕೊಡ್ತೀವಿ. ಆ ನಿಮ್ ಕೈಲೇ ಮನ್ಯಾಗ
ಇವ್ರು ಎದ್ರ ಕಮ್ಮದಾರ,
ನಾವ್ ಎದ್ರ ಕಮ್ಮಿ ಬೈಕ್
ಬೈಕ್ ಹೊಡಿತಾರ,
ಹಾ,
ಹೊಡಿತೀವಿ, ಸೈಕಲ್
ಸೈಕಲ್ ಹೊಡಿತಾರ,
ಹೊಡಿತಾರ
ಹೊಡಿತೀವಿ.
ಟ್ರ್ಯಾಕ್ಟರ್ ಹೊಡಿತಾರ, ಎಣ್ಣೆ ಹೊಡಿತಾರ.
ಹೊಡಿತಾರ ಹೊಡಿತಾರ. ಅದಕ್ಕೆ ರೇಟ್ ಇಟ್ಟಾಗಿತ್ತು.
ಏ ಅಣ್ಣ, ಇಲ್ಲ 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 ಇಲ್ಲ.
ಎಣ್ಣೆ ಎಣ್ಣೆ ತೊಗರಿಗೆ, ಏ ಅವಿ ನಾ ಹೇಳಿ ತೊಗರಿಗೆ ನಿಂಬೆ ತೋಟಕ್ಕ ಎಣ್ಣೆ ಸಿಂಪಡಿಸ್ತಿರಿಲ್ಲ,
ಹಾ, ಹತ್ತಿ ಹೊಡಿತೀವಿ.
ಆ ಹತ್ತಿ ಹೊಡಿತಿ,
ಹಾ ಆ, ಹಾ, ಹತ್ತಿ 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 ಗಿಡಕ್ಕೆ, ಹತ್ತಿ ಗಿಡಕ್ಕೆ.
ಹತ್ತಿ ಗಿಡ ಗಿಡ ಅದಾವ ನಾವ.
ಇಲ್ಲ, ಈಗ ತೊಗರಿ ಗಿಡ ಅಟ್ಟೆ ನೋಡ್ರಿ. ಕಬ್ಬಿನ ತೋಟ ತೊಗರಿ ಗಿಡ ಅಟ್ಟೆ ನೋಡಿ.
ಏ ತಡಿ, ಕಬ್ಬಿನ ಪಡ ನಿಮ್.
ಅನುಬೇಡ ಅನುಬೇಡ.
ಅಪ್ಪ ಹೇಳ ಅವನಿಗೆ.
ಏ ಮಮ್ಮ, ನೀ ಯಾಕೆ ಕಲಿಪ, ನೀ ಸೈಡ್ ಸರಿಪ.
ಯಪ್ಪ, ನೀ ನನಗಿದ್ರ ಧೈರ್ಯ, ನೀ ಇಲ್ಲೇ ನಿಂದ್ರು. ಅವ ಏನ್ ಮಾಡ್ದಾನ ನಾನು ನೋಡ್ತೀನಿ.
ಏನಿಲ್ಲ, ಅವಂಗ ನಿನಗ್ ಬೀಳುಗ ಜೀವನ್ ಬೀಳ್ತಾವ ಅಟೆ.
ನಮ್ಮ ಅಪ್ಪ ಹುಲಿ, ಟೈಗರ್ ಟೈಗರ್,
ಎಲ್ಲಿ ಮಗಳ ಮೇಲೆ ಅಪ್ಪನೇ ಬಾಹುಕಕ್ಕನೆ ಆಯ್ತು.
ಸಿಂಹ ಸಿಂಹ
ಬಾಳ ತಿರುಗಬೇಡಪ್ಪ ಮಾವ, ನಿಂದು ಸಿಂಹ ಗರ್ಜನೆ ನಿಂಬೆ ತೋಟದಾಗ ನೋಡಿನ ಮಾನ್ಯ.
ಸಿಂಹ. ನಮ್ಮ ಅಪ್ಪನ ಬಗ್ಗೆ ಒಳಗಿಂದ ಗೊತ್ತಿಲ್ಲ ನನಗ.
ಓಕೆ, ನಾವು ಮಾಡಿದ ತಮಾಷೆಗೋಸ್ಕರ, ತಮ್ಮ ಖುಷಿಗೋಸ್ಕರ ಲಕ್ಷ್ಮೀ ಬಿಜಾಪುರ ಅವರಿಗೆ, ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರಿ ಅವರಿಗೆ ಧನ್ಯವಾದಗಳು. ಈಗ ಮತ್ತೆ ನಮ್ಮ ಹಿರಿಯ ಕಲಾವಿದರು ರಮೇಶ್ ಕುರುಬಗಟ್ಟಿ ಗುರುಗಳು ಈಗ. ಓಕೆ, ಕಾರ್ಯಕ್ರಮದ.